ಚೆನ್ನಾಗಾಗಿತ್ತಲ್ಲ ಟೇಸ್ಟು?
ಹ್ಞೂ.
ರೈಸಿಗೂ ಚಪಾತಿಗೂ ರೊಟ್ಟಿಗೂ ಹೇಳಿ ಮಾಡಿಸಿದ ಜೋಡಿ. ಚೆನ್ನಾಗಿತ್ತಾ?
ಉಪ್ಪು.
ಉಪ್ಪು ಆಗೈತೆ, ಸಾಕು. ಬರ್ರಿ, ಇದ್ರ ಜೊತೆ ಚಪಾತಿ ಮಾಡ್ತೀನಿ.
ಸ್ವಲ್ಪ ಬಾಯ್ಲ್ ಆಗಲಿ ಒಂಚೂರು ಮುಂಚೆ.
ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
Welcome, welcome back to my channel.
ನಾನು ಕೂಡ ಸೂಪರ್ ಆಗಿದ್ದೇನೆ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಆ್ಯಕ್ಚುಲಿ ಏನಂತ ಹೇಳಿದರೆ ನೈಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ನೈಟ್ ಅಡುಗೆ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ರಾಜುನೇ ಇವತ್ತೆ ಡೈಲಿ ಒಂದೇ ಥರ ತಿಂದು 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 ಬೇಜಾರಾಗೈತಿ, ಏನಾದ್ರು ಇವತ್ತು ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ ತಡಿ ಅಂತ ಹೇಳಿ. ಸೊ ಆಫೀಸಿಂದ ಬರಬೇಕಾದ್ರೆ ಫ್ರೆಶ್ಶಾಗಿ ಒಂಥರ ಏನಂತ ಹೇಳಿದರೆ ಎಳೇ ಪಾಲಕ್ ಸೊಪ್ಪು ಸಿಕ್ತಂತ. ಸೊ ಹಂಗಾಗಿ ಪಾಲಕ್ ಸೊಪ್ಪು ತೊಗೊಂಬಂದಾರ. ಪಾಲಕ್ ಸೊಪ್ಪು ಬಿಡಿಸ್ಬೇಕು. ಅವ್ರೇನೋ ಪಾಲಕ್ ಸೊಪ್ಪು ಒಳಗೆ ಏನೋ ಸ್ಪೆಷಲಾಗಿ ವೆರೈಟಿ ಏನೋ <laughs> ಟ್ರೈ ಮಾಡ್ತೀನಿ ಅಂತ ಅನ್ನಕತ್ತಾನ. ಸೊ ಹಂಗಾಗಿ ಆ ಸೊಪ್ಪು ಬಿಡಿಸ್ಕೊಡ್ಬೇಕು ಅವನಿಗೆ. ಸೊ ಸೊಪ್ಪು ಬಿಡಿಸ್ಕೊಡ್ತೀನಿ. ಸೊ ಅದಾದಮೇಲೆ ಅವ್ರು ಅದೇನು ಮಾಡ್ತಾರೋ ಸೊ ಮಾಡಲಿ ಅವರು. ಅದಾದಮೇಲೆ ಸೊ ಬರ್ರಿ, ಈಗ ಏನೇನು ಮಾಡಬೇಕು ಏನು ಸೊ ನೋಡೋಣ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ರಿ, ಫ್ರೆಶ್ ಆಗಿರೋ ಪಾಲಕ್ ಸೊಪ್ಪು ತಗೊಬಂದಾರ. ಸೊ ಈಗ ಏನೋ ಪಾಲಕ್ಕಿಂದ ಗೊತ್ತಿಲ್ಲ, ಅವ್ರೇನೋ ಸ್ಪೆಷಲ್ ಆಗಿ ಪಾಲಕ್ ಗ್ರೇವಿ ಏನೋ ಮಾಡ್ತಾರಂತ. ಸೊ ಹಂಗಾಗಿ ಚಪಾತಿ ಮಾಡೋಣ ಅಂತ ಅನ್ಕೊಂಡನಿ. ಅದಕ್ಕೆ ಈ ಸೊಪ್ಪು ಬಿಡಿಸ್ಕೊಡ್ತೀನಿ. ಸೊಪ್ಪು ಬಿಡಿಸ್ಕೊಟ್ಮೇಲೆ ರಾಜು ಏನೋ ಪಾಲಕ್ಕಿಂದ ಏನೋ ಗ್ರೇವಿ ಮಾಡ್ತಾರಂತ. ಸೊ ಹಂಗಾಗಿ ಬರ್ರಿ, ಸೊಪ್ಪು ಬಿಡಿಸೋಣ ಈಗ.
ಫಸ್ಟು ಒಂದು ಸ್ವಲ್ಪ ಶೇಂಗಾ ಹುರ್ಕಂದ, ಆಮೇಲೆ ಒಂದು ಸ್ವಲ್ಪ ಗೋಡಂಬಿನೂ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಲೈಟಾಗಿ ಇಷ್ಟ ಮಾಡ್ಕೊಂಡು ಇಲ್ಲಿ ಸಪ್ರೇಟಾಗಿ ಇಟ್ಕೋಬೇಕು.
ಶೇಂಗಾ. ಬಟ್ ಇದು ಶೇಂಗಾ ಗೋಡಂಬಿ ಎದಕ್ಕೆ ಹುರ್ಕೊಳಕುಂತಿ? ಏನು ಮಾಡಾಕುಂತಿ?
Gravy, gravy.
ಯಾವ ಗ್ರೇವಿ ಮಾಡಾಕುಂತಿ?
ಪಾಲಕ್ ಏನೋ ಒಂದು ಗ್ರೇವಿ ಪಾಲಕ್ಕಿಂದು ಒಟ್ಟು ಚಪಾತಿ ಜೊತೆಗೆ ಇಲ್ಲ ರೊಟ್ಟಿ ಜೊತೆಗೆ ತಿನ್.
ಡಾಬಾ ಸ್ಟೈಲ್ ಪಾಲಕ್ ಗ್ರೇವಿ.
ಹ್ಞೂ.
ನೋಡೋಣ ಬರ್ರಿ ಹೆಂಗೆ ಮಾಡ್ತಾನ ಏನು. ನಮ್ದು ಏನು ಶೆಫ್ ಅಲ್ಲ ನೀನು, ಡಾಬಾ ಶೆಫ್ ನೋಡ್ರಿ.
ಪುಟಾಣಿ, ಪುಟಾಣಿ ತಿನ್ನು.
ಶೇಂಗಾ ಹುರಿದಿರೋ ಶೇಂಗಾ, ಗೋಡಂಬಿ ಮತ್ತು ಒಂದು ಸ್ವಲ್ಪ ಪುಟಾಣಿ ಅಲ್ಲ ಹಾಕ್ಲೆ ಎಷ್ಟು ಪುಟಾಣಿ ನೋಡು, ಇನ್ನೊಂದು ಸ್ವಲ್ಪ ಹಾಕ್ಲೆ.
ಹ್ಞೂ. ಹಾಕು.
ಇದನ್ನು ಮಿಕ್ಸಿ ಮಾಡ್ಕೋಬೇಕು ಗ್ರೇವಿ ಥರ, ಹೌದಲ್ಲ?
ಹ್ಞೂ.
ಸಾಕ ಇಷ್ಟು? ಎರಡು ಸಲ ಇಷ್ಟು ಹಾಕೀನಿ.
ಹ್ಞೂ, ಸರಿ ಸರಿ ಸರಿ.
ಸೊಪ್ಪು ಹಿಂಗೆ ಸಣ್ಣಗೆ ಹೆಚ್ಕೊಳದು, ಹೆಚ್ಕೊಂಡು ಬೇಯಕ್ಕೆ ಹಾಕ್ಬೇಕು ಇದನ್ನ.
ಹಂಗೆ ಲೈಟಾಗಿ ತಾಳಸ ಸೊಪ್ಪು ಮಾಡ್ತೀವಲ್ಲ, ಹಂಗೆ ಮಾಡಬೇಕು.
ಅದ ಒಟ್ಟು ಪಾಲಕ್ ಪನ್ನೀರ್ ಮಾಡ್ತೇವಲ್ಲ, ಅದಕ್ಕೆ ಪಾಲಕ್ಕಿ ಹೆಂಗೆ ಬೇಯಿಸ್ಕೊಂತೇವಿ ಆ ಥರ ಒಂದು ಸ್ವಲ್ಪ ನೀರನ್ನೇ ಹಾಕಿ ಜಸ್ಟ್ ಹಂಗೆ ಫ್ರೈ ಆಗ್ಬೇಕದು ಬಾಣಲಿ ಒಳಗೆ.
ಎಸ್, ಆ ಥರ. ನೀರಾಗಿಲ್ಲ, ಹಂಗೆ ಫ್ರೈ ಮಾಡಬೇಕು. ಎಸ್.
ಸರಿ ಹಾಕು, ಬಾಣ್ಲಿಗೆ ಹಾಕು ಹಂಗಾರೆ.
ಸ್ವಲ್ಪ ಎಣ್ಣೆ ಹಾಕದ. ಓಕೆ, ಮುಂದೆ ಹಾಕ್ಬಿಟ್ಟು
ಜೀರಿಗೆ, ಜೀರಿಗೆ.
ಓಕೆ, ಜೀರಿಗೆ. ಆಯಿಲಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿ, ಆಮೇಲೆ ಸೊಪ್ಪು ಹಾಕಿ, ಹೌದಲ್ಲ?
ಅಂತ ಸ್ವಲ್ಪ ಜೀರಿಗೆ ಹಾಕಿ.
ಮುಂದೆ?
ಬೆಳ್ಳುಳ್ಳಿನ ಹಾಕಿದ್ರೆ ಇದ್ರ ಜೊತೆಗೆ ಫ್ಲೇವರ್ ಹಿಡ್ಕೊಳ್ಳುತ್ತೆ ಅಂತ.
ಓಕೆ, ಹಾಕು ಬೆಳ್ಳುಳ್ಳಿ. ಶುಂಠಿ ಏನು ಬೇಡ?
ಹಾಕ್ಬಿಟ್ಟು ಶುಂಠಿ ಬೇಕು ಅಂದ್ರೆ ಹಾಕಬಹುದು, ಬೇಡ ಅಂದ್ರೆ ಬೇಡ.
ಆಮೇಲೆ ಹಾಕಂತ ಸುಮ್ಮನೆ ಗೊಜ್ಜಿಗೆ ರೆಡಿ ಮಾಡೋಣ ಅಂತ.
ಫಸ್ಟ್ ಇಷ್ಟು ಹಾಕ್ಬಿಟ್ಟು
ಒಂಚೂರು ಫ್ರೈ ಆಗ್ಬೇಕು.
ಒಂಚೂರು ಹಂಗೆ ಮಾಡಿ.
ಹಿಂಗೇನು ಬೇಡ?
ಹಿಂಗೆಲ್ಲ ಆಮೇಲೆ.
ಫ್ರೈ ಆಗಲಿ. ಸ್ವಲ್ಪ ಅದು ಬಾಯ್ಲ್ಡ್ ಆದಮೇಲೆ ಸ್ವಲ್ಪ ಹಾಕೋದು ಹೆಚ್ಚಿಕೊಂಡು ಸೊಪ್ಪನ್ನು.
ಸ್ವಲ್ಪ.
ಒಂಥರ ಗಮ್ ಅಂತ ಸ್ಮೆಲ್ ಬರಕತ್ ನೋಡು, ಜೀರಿಗೆ ಬೆಳ್ಳುಳ್ಳಿದು ಅಲ್ಲ? ಸ್ವಲ್ಪ ಬಾಡಿಸ್ಕೋಬೇಕನಲ್ಲ?
ಸ್ವಲ್ಪ ಅಷ್ಟೇ, ಲೈಟಾಗಿ.
ಫ್ರೆಶ್ ಐತಲ್ಲ ಸೊಪ್ಪು. ಇದು ನೋಡ್ರಿ, ಹಿಂಗೆ ಸಣ್ಣಗ ರುಬ್ಕ್ಯಬೇಕಂತ. ಇಲ್ಲಿ ನೋಡ್ರಿ, ಸೊಪ್ಪನ್ನ ಹಿಂಗೆ ತಳ್ಸೋ ಸೊಪ್ಪು ಥರ ತಳ್ಸ್ಕೊಂಡು ಇಟ್ಕೊಂಡಾರ.
ಎಷ್ಟು ಬೇಕೋ ಅಷ್ಟು ಒಳ್ಳೆಣ್ಣೆ ಹಾಕ್ಕೊಂಡು.
<laughs> ಅಡುಗೆ ಮಾಡೋ ಎಣ್ಣೆ, ಒಳ್ಳೆ ಎಣ್ಣೆ ಅಂತ. ಶೇಂಗಾ ಎಣ್ಣೆ.
ಒಂದು ಶೇಂಗಾ ಎಣ್ಣೆ ಹಾಕೊಂಡು ಇವಾಗ ಏನು ಮಾಡಬೇಕು?
ಕಾಯಕ್ಕೆ ಬಿಡ್ಬೇಕು.
ಸ್ವಲ್ಪ ಕಾಯ್ಬೇಕು. ಕಾದ ಮ್ಯಾಕ ಒಂದು ಸ್ವಲ್ಪ ಇದಕ್ಕೆ
ಜೀರಿಗೆ. ಕಾದಲನ್ನ ತಡಿ, ಬಾಂಡ್ಲಿ ಕಾಯ್ಲಿ.
ಕಾಯ್ಕೊಂತೈತೆ.
ದಪ್ಪ ಐತಿ ಬಾಂಡ್ಲಿ.
ಜೀರಿಗೆ ಹಾಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕೊಂಡು, ಆಮೇಲೆ ಒಂಚೂರು ನಾನು ಕಡಲೆಬೇಳೆ ಹಾಕೊಂಡ್ಬರ್ತೀನಿ. ಸ್ವಲ್ಪ ಸಾಕಷ್ಟು, ಬೇಡ, ಜಾಸ್ತಿ ಬೇಡ.
ಅವಶ್ಯಕತೆ ಇಲ್ಲ ಕಡಲೆಬೇಳೆ.
ಬೇಕಂದ್ರೆ ಹಾಕಿರ್ಲಿ, ಬೇಡ ಅಂದ್ರೆ ಬೇಡ. ನಾವೇನು ಮಾಡೋಕ್ಕಾಗಲ್ಲ. ನಮ್ಮೂರಿಂದ ಬ್ಯಾಡಗಿದ ಮೆಣಸಿನ್ಕಾಯಿ.
ಬ್ಯಾಡಗಿದು ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು.
ಗ್ಯಾಸ್ ಸಣ್ಣ ಮಾಡೋ ಒಂಚೂರು.
ಮಾಡಿ.
ಆಮೇಲೆ?
ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು.
ಕರಿಬೇವು ಹಾಕ್ಬಿಟ್ಟು.
ಆಮೇಲೆ.
ಸಿಡಿತೈತೆ, ಒಂಚೂರು ಜ್ಯೂಸ್ ಆಗ್ತೈತೆ. ಆಮೇಲೆ ಇದು ಬೆಳ್ಳುಳ್ಳಿ.
ಹಾಂ, ಬೆಳ್ಳುಳ್ಳಿ.
ಬ್ಯಾಡಗಿ ಮೆಣಸಿನ್ಕಾಯಿ ವಾಸನೆನ ಮಸ್ತ್ ಬರಕತ್ತದ.
ಈ ಥರ ಮೂಗಿಗೆ ಏರಾಕತ್ತ ಘಾಟ್.
ಆಮೇಲೆ ನಿಮಗೆ ಬೇಕು ಅಂತಂದ್ರೆ ಹಿಂಗೆ ಹಾಕೋರಿ, ಇಲ್ಲ ಅಂತಂದ್ರೆ ಇಲ್ಲ. ನಾವು ಹಾಕೊಂತೀವಿ ಎಲ್ಲದಕ್ಕೂ.
ಹಿಂಗಿಲ್ದ ಅಡುಗೆ ಮಾಡಲ್ಲ.
ಹಿಂಗಾದ್ಮೇಲೆ ಆಮೇಲೆ ಏನು ಮಾಡಬೇಕು, ಸ್ವಲ್ಪ ಈರುಳ್ಳಿ
ಈರುಳ್ಳಿ ಹಾಕ್ಬೇಕು. ಈರುಳ್ಳಿ ಒಂಚೂರು ಫ್ರೈ ಆಗ್ಬೇಕು.
ಈರುಳ್ಳಿ ಎಲ್ಲ ಫ್ರೈ ಆಗೋಕ್ಕೆ ಕಲ್ಲುಪ್ಪು ಹಾಕೊಂತೀವಿ ನಾವು. ಕಲ್ಲುಪ್ಪು ಯೂಸ್ ಮಾಡೋದು ಜಾಸ್ತಿ. ಕಲ್ಲುಪ್ಪು ಹಾಕೋರಿ.
ಈರುಳ್ಳಿ ಒಂಚೂರು ಫ್ರೈ ಆಗಲಿ ಅಂತ.
ಫ್ರೈ ಆಗ್ತಾ ಇರಲಿ. ಓಕೆ, ಸಾಕು ಆಫ್ ಮಾಡಿ.
ಈರುಳ್ಳಿ ಫ್ರೈ ಆಗೈತೆ ಒಂದು ಸ್ವಲ್ಪ.
ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಒಂಚೂರು ಟೊಮೆಟೊ.
ಟೊಮೆಟೊನು ಫ್ರೈ ಆಗ್ಬೇಕು.
ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರ ಪುಡಿ ತಮ್ಮ, ಸ್ವಲ್ಪ ಖಾರ ಪುಡಿ.
ಖಾರ ಎಷ್ಟು ಬೇಕು ಅಷ್ಟು. ಮೆಣಸಿನ್ಕಾಯಿ ಅಂತ ಹಾಕಿರ್ತೇವೆ.
ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕಿ
ಚೆನ್ನಾಗಿ ಫ್ರೈ ಆಗ್ಬೇಕು, ಚಲೋ ಮಾಡಿ ಬೇಯ್ಬೇಕು.
ಸ್ವಲ್ಪ ನಿಮಿಷ
ನೋಡೋಣ, ಸುಮ್ಮನೆ ಟೇಸ್ಟ್ ಸಾಕು ಬಿಡು, ಖಾರ ಜಾಸ್ತಿ ಬೇಡ.
ನೀರು ಹಾಕ್ಬಾರ್ದು.
ಇದು ಏನ ಶೇಂಗಾ ಬೀಜ ಹುರಿದಿದ್ದು, ಪುಟಾಣಿ ಗೋಡಂಬಿದು ಗ್ರೇವಿ ಏನಂತಾರೆ ಇದಕ್ಕೆ, ಮಿಕ್ಸಿ ಮಾಡ್ಕೊಂಡವಿ. ಮಿಕ್ಸಿ ಮಾಡ್ಕೊಂಡ್ರೆ ಅದನ್ನು
ಇದನ್ನು ಅದಕ್ಕೆ ಹಾಕ್ಬೇಕು. ಓಕೆ, ಆಮೇಲೆ ಹಿಂಗೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಸೊಪ್ಪನ್ನ ಹಾಕ್ಬೇಕು. ಆ್ಯಕ್ಚುಲಿ ನಮ್ಮದು ಸೊಪ್ಪು ಸ್ವಲ್ಪ ಆತು,
ಸಾಕು ಇಬ್ಬರಿಗೆ.
ಇರೋದು ಇಬ್ಬರಿಗೆ ಅಲ್ಲ, ಇಬ್ಬರಿಗೆ ಪರವಾಗಿಲ್ಲ. ಸೊಪ್ಪು that's okay, okay ಆಕತಿ, ಸಾಕು. ಈ ಥರ ಆಗುತ್ತೆ.
ನೋಡಿ, ಡಾಬಾ ಸ್ಟೈಲ್ ಪಾಲಕ್ ಗ್ರೇವಿ.
ಇದನ್ನು ಏನು ಮಾಡ್ತಾರೆ, ದಾಬಾದಾಗ ಹಿಂಗೆ ಹಾಕ್ಬಿಟ್ಟು ಒಂದು ಸಣ್ಣ ಬೌಲ್ನಾಗ ಇಷ್ಟ ಹಾಕಿ ಮೇಲೆ ಹಂಗೆ ಒಂಚೂರು ತಡ್ಕ ಹಾಕ್ಬಿಟ್ಟು ಕೊಟ್ಬಿಟ್ರೆ ಬೋಬೋ ಮಸ್ತ್ ಐತಲ್ಲ ತಡ್ಕ ಅಂತಾರ ಜನ. ನೋಡಿದೆ, ಇದೇ ಥರ ಕಾಣಿಸುತ್ತೆ.
ಫೈನಲಿ ರೆಡಿ ಆತು ಪಾಲಕ್ ಗ್ರೇವಿ. ಚೆನ್ನಾಗಾಗೈತಲ್ಲ ಟೇಸ್ಟ್? ರೈಸಿಗೂ ಚಪಾತಿಗೂ ರೊಟ್ಟಿಗೂ ಹೇಳಿ ಮಾಡಿಸಿದ ಜೋಡಿ. ಚೆನ್ನಾಗೈತಾ?
ಉಪ್ಪು.
ಉಪ್ಪುನಾಗೈತೆ ಸಾಕು. ಬರ್ರಿ, ಇದ್ರ ಜೊತೆ ಚಪಾತಿ ಮಾಡ್ತೀನಿ.
ಸ್ವಲ್ಪ ಬಾಯ್ಲ್ ಆಗಲಿ ಒಂಚೂರು.
ಗ್ರೇವಿ ಎಲ್ಲ ರೆಡಿ ಆತು. ಪಾಲಕ್ ಸೊಪ್ಪಿನ ಗ್ರೇವಿ ರೆಡಿ ಮಾಡಿದರು. ಮತ್ತು ಅವ್ರು ವಾಕಿಂಗ್ ಹೋದ್ರು. ಅದಾದಮೇಲೆ ನಾನು ಮತ್ತು ಏನಂತ ಹೇಳಿದರೆ ಇಡ್ಲಿಗೆ ಹಾಕಿದ್ದೆ ನಾಳೆ ಬೆಳಗ್ಗೆಗೆ. ಸೊ ಹಂಗಾಗಿ ಸ್ವಲ್ಪ ಇಡ್ಲಿಗೆ ರುಬ್ಕೊಬಿಡೋಣ. ಇಡ್ಲಿಗೆ ರುಬ್ಕೊಂಡ್ಬಿಟ್ರೆ ಸೊ ಮುಂದೆ ಚಪಾತಿ ಮಾಡಿದ್ರೆ ಆಯ್ತು ಅವ್ರು ಬಂದ ಮೇಲೆ ಅಂತ. ಸೊ ಇಡ್ಲಿಗೆ ನೋಡ್ರಿ ಬೆಳಗ್ಗೆನ ನೆನೆಸಿದ್ದೆ, ಹಾಗಾಗಿ ಈಗ ರುಬ್ಕೊಂಬಿಡ್ತಾನೆ. ರುಬ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ರೈಸ್ ಉದ್ದಿನಬೇಳೆ ಎಲ್ಲ ರುಬ್ಬಿ ರವೆ ಕಲಸಿಟ್ಬಿಟ್ರೆ, ಅದು ಕ್ಲೈಮೇಟ್ ಒಂದು ಹಿಂಗೈತಿ, ನನಗೆ ನೋಡಿದ್ರೆ ಹುಳಿನ ಬರಂಗಿಲ್ಲ ಹಿಟ್ಟು. ಹಾಗಾಗಿ ಈಗ ಒಂದು ಸ್ವಲ್ಪ ರುಬ್ಬಿಟ್ಬಿಡ್ತೇನೆ. ಸೊ ಬರ್ರಿ ರುಬ್ತೇನೆ ಈಗ. ಇಡ್ಲಿಗೆ ರುಬ್ಬಿದ ನೋಡ್ರಿ, ಬೆಳಗ್ಗೆಗೆ ಇಡ್ಲಿಗೆ ಮಾಡಕ್ಕೆ ಹೇಳಿ ರುಬ್ಬಿಟ್ಟೆ. ಸ್ವಲ್ಪ ಉಪ್ಪು ಗಿಪ್ಪು ಹಾಕಿ ಕಲಸಿಟ್ಟನಿ. ಇದು ಏನು ನಾಳೆ ಹುಳಿ ಎಷ್ಟೊತ್ತಿಗೆ ಬರ್ತತೋ ಏನು ಒಂಚೂರುನು ಅದ ಡೌಟ್ ನನಗೆ. ಇಡ್ಲಿಗೆ ಹಾಕ್ಬಿಟ್ರೆ ಹುಳಿನೇ ಬರಂಗಿಲ್ಲ. ನೋಡೋಣ, ಈಗ ಒಂದು 7:30 ಆಗೈತಿ ರುಬ್ಬಿಟ್ಟನಿ. ನೋಡೋಣ ರೀ, ನಾಳೆ ಬೆಳಗ್ಗೆ ಒಂದು 9:30 ಹಂಗೆ ಹುಳಿ ಬರ್ತತೋ ಏನೋ ನೋಡೋಣ. ಸೊ ಕಲ್ಸಂತ್ರ ಇಟ್ಟನೀಗ. ಹಾಂ ಬರ್ರಿ, ಈಗ ಏನಂತ ಹೇಳಿದ್ರೆ ಚಪಾತಿ ಮಾಡ್ಬೇಕು. ಗ್ರೇವಿ ಅಂತೂ ರೆಡಿ ಆಗೈತಿ, ರೈಸೂ ಮಾಡೀನಿ ಅದಕ್ಕೆ. ಅದು ರೈಸಿಗೂ ಚಲೋ ಆಕತಿ ಗ್ರೇವಿ, ಚಪಾತಿಗೂ ಚಲೋ ಆಕತ್ತಲ್ಲ. ಹಾಗಾಗಿ ನೋಡ್ರಿ ಗ್ರೇವಿ ಮಸ್ತ್ ಕಾಣತತ್ ನೋಡ್ರಿ. ಅವಾಗಿನ್ಗಿಂತ ಈಗ ಮಸ್ತ್ ಕಾಣಕತ್ತತಿ. ಹಾಗಾಗಿ ಇದು ರೈಸಿಗೆ ಆಕತಿ, ಚಪಾತಿಗೂ ಆಕತಿ. ಸೊ ಚಪಾತಿ ಒಂದು ಮಾಡಿಬಿಟ್ರೆ ಫೈನಲಿ ಮುಗೀತು.
ಬರ್ರಿ, ಫೈನಲಿ ರೆಡಿ ಆಯ್ತು ನೋಡ್ರಿ ಚಪಾತಿ ಮತ್ತು ಪಾಲಕ್ ಗ್ರೇವಿ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಬರ್ರಿ ಎಲ್ಲರೂ ಊಟ ಮಾಡೋಣ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you so much.